ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ, ನಾನು ನಿಮ್ಮ ಪ್ರೀತಿಯ ರಾಜು ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನೆಲ್ ಯಾರು ನೋಡತ್ತೀರಿ, ದಯವಿಟ್ಟು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಬೆಲ್ ಐಕನ್ ಕೂಡ ಒತ್ತುವುದನ್ನು ಮರಿಬೇಡ್ರಿ. ಇವತ್ತು ನಮ್ಮ ಬಾಸ್ ಅವ್ರದ್ದು ಅಂದ್ರೆ ಕಿಚ್ಚ ಸುದೀಪ್ ಅಣ್ಣಂದು ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗೈತ್ರಿ. ಈಗ ನಾನು ಧಾರವಾಡ ಸಂಗಮ್ ಥಿಯೇಟ್ರ್ನಾಗ ಅದೀವಿ ರೀ, ಹೌಸ್ಫುಲ್ ಆಗೈತ್ರಿ. ಈಗ ಕೆಲವೇ ನಿಮಿಷದಲ್ಲಿ ಹಾಲಿನ ಅಭಿಷೇಕ ಅದು ಚಾಲೂ ಮಾಡ್ತಾರೆ ರೀ. ಎಲ್ಲ ನಿಮ್ಗೆ ತೋರಿಸ್ಕೊಂಬರ್ತೀನಿ ಬರ್ರಿ. ಈ ಸಿನಿಮಾಗೋಸ್ಕರ ನಾವು 2.5 ವರ್ಷದಿಂದ ನಾವು ಕಾಯತ್ತಿದ್ವಿ. ಈಗ ಇವತ್ತು ರಿಲೀಸ್ ಆಗೈತ್ರಿ. ತೋರಿಸ್ತೀನಿ. ಸಿನಿಮಾ ಅಂತೂ ಭರ್ಜರಿ ಐತೆ ಅಂತ ನೋಡ್ಬೇಕು. ನಾವು ಎಲ್ಲರೂ ಕುತೂಹಲದಿಂದ ಕಾಯತ್ತೀವಿ. ಅಭಿಮಾನಿಗಳೆಲ್ಲ ಕಾಯ್ತಾ ಇದಾರೆ ರೀ ನೋಡ್ಬೇಕಂತ. 2 ವರ್ಷ ಆದಮೇಲೆ ಅಣ್ಣ ಬರ್ತಾವನೆ, ಎಲ್ಲರೂ ಮನೆಗೆ ಸೇರ್ಕೊರಿ. ನೋಡ್ರಿ, ಈಗ ಹಾಲಿನ ಅಭಿಷೇಕ ಶುರು ಮಾಡಿದ್ರೆ ಮಾಲೆ ಅದು ಕಟ್ಟಾತಾರೆ. ಈ ಕಡೆ ಬರ್ರಿ, ಈ ಕಡೆ.
ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರಿಗೆ. ಅಭಿನಯ ಚಕ್ರವರ್ತಿಗೆ! ಕಿಚ್ಚ ಸುದೀಪ್ ಅಣ್ಣನಿಗೆ! ಮಾಸ್ಟರ್ ಕಿಚ್ಚ ಸುದೀಪ್ಗೆ!
ಏ, ಹೊಡೀರಿ. ಏ, ಇರ, ಇರ, ಏ, ಇರ.
Max, maximum mass!
ಹೌಸ್ಫುಲ್ ಹೌಸ್ಫುಲ್ ಆಗಿದೆ. ಒಳಗೆ ಬಿಡತ್ತಾರ ನೋಡ್ರಿ ಎಲ್ಲರಿಗೂ. ಈಗ ಕೆಲವೇ ನಿಮಿಷದಲ್ಲಿ ನಮ್ಮ ಬಾಸದ ಸಿನಿಮಾ ರಿಲೀಸ್ ಆಗ್ತದ್ರಿ. ಫುಲ್ ಹೌಸ್ಫುಲ್ ಆಗೈತ್ರಿ ಸಿನಿಮಾ. ನಮ್ಮ ಬಾಸ್ ಸಿನಿಮಾಗೆ ನಾವು ಕಾಯ್ತಾ ಇದ್ದೀವಿ. 2.5 ವರ್ಷ ಆದ್ಮೇಲೆ ಅಣ್ಣ ಬರ್ತಾವನೆ, ಇವತ್ತು ನೋಡ್ಬೇಕ್ರಿ. ಸಿನಿಮಾ ಅಂತೂ ಸಖತ್ತಾಗಿದೆ ಅಂತ ಹೇಳತ್ತಾರ ಎಲ್ಲರೂ.
ಇರೋ ವ್ಯತ್ಯಾಸ, ತಗಡಿಗೂ ಚಿನ್ನಕ್ಕೂ ಇರೋ ವ್ಯತ್ಯಾಸ.
ಡ್ಯೂಪ್ಲಿಕೇಟ್ಗೂ ಹೀರೋಗಿರೋ ವ್ಯತ್ಯಾಸ.
ಹೌಸ್ಫುಲ್ ಆಗೈತ್ರಿ.
ಇಲ್ಲಿದೆ ನೋಡಿ ಸಾಕ್ಷಿ.
ಈ ಫ್ರೀಡಮ್
Not this point. Judge ಸಾಹೇಬ್ರಿಗೆ ಸಾಕ್ಷಿ ಇಷ್ಟ.
ಬರ್ರಿ, ಸಿನಿಮಾ ಅಂತೂ ಬಿಡ್ತ, ಪಬ್ಲಿಕ್ ರಿಯಾಕ್ಷನ್ ಕೇಳೋಣ ಬರ್ರಿ. ಅಣ್ಣ, ಹೆಂಗೆ ಸಿನಿಮಾ? ಅಣ್ಣ, ಸಿನಿಮಾ ಹೆಂಗಿತ್ರಿ? ಅಣ್ಣ, ಸಿನಿಮಾ ಹೆಂಗಿತ್ತು?
ಅಣ್ಣ, ಬೆಂಕಿ ಅಣ್ಣ, ಸೂಪರ್.
ಇನ್ನೊಮ್ಮೆ ನೋಡ್ಬೋದಾ ಅಣ್ಣ? ಸಿನಿಮಾ ಹೆಂಗೈತೆ ಅಣ್ಣ? ಅಣ್ಣ, ಸಿನಿಮಾ ಹೆಂಗಿತ್ತು?